ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ಲ್ಯಾನ್ ಏನಂದರೆ north facing G plus three ಮನೆ ಪ್ಲ್ಯಾನ್ ಮಾಡಿರ್ತೀನಿ. ಗ್ರೌಂಡ್ ಫ್ಲೋರ್ ಒಳಗೆ ಪಾರ್ಕಿಂಗ್, ಫಸ್ಟ್ ಫ್ಲೋರ್ ಒಳಗೆ ಒಂದು ಟೂ ಬಿ ಎಚ್ ಕೆ ಮನೆ, ಸೆಕೆಂಡ್ ಫ್ಲೋರ್ ಒಳಗೂ ಒಂದು ಟೂ ಬಿ ಎಚ್ ಕೆ ಮನೆ, ತರ್ಡ್ ಫ್ಲೋರ್ ಒಳಗೂ ಒಂದು ಟೂ ಬಿ ಎಚ್ ಕೆ ಮನೆ ಪ್ಲ್ಯಾನ್ ಮಾಡಿರ್ತೀನಿ. ಸೊ ಇದು ಏನಂತಂದ್ರೆ ನಾರ್ತ್ ಫೇಸಿಂಗ್ ಆಗಿರ್ತೈತಿ. ಇದು ಕಂಪ್ಲೀಟಾಗಿ ಯಾವ ರೀತಿ ಪ್ಲ್ಯಾನ್ ಮಾಡಿರ್ತೀನಿ ಅನ್ನೋದು ನೋಡ್ಕೊಂಬರೋಣ. Let's get into the plan. ಎಲ್ಲರಿಗೂ ನಮಸ್ಕಾರ. ಸೊ ಇದು ಜಿ ಪ್ಲಸ್ ತ್ರೀದ ಬಿಲ್ಡಿಂಗ್ ಆಗಿರ್ತೈತಿ. ನಾನು ಆವಾಗಲೇ ಹೇಳ್ದಂಗೆ ಇಲ್ಲೇ ನಾವು ಫಸ್ಟ್ ಫ್ಲೋರ್ನ್ಯಾಗ ಯಾವ ರೀತಿ ನಾವು ಮನೇನ ಪ್ಲ್ಯಾನ್ ಮಾಡಿರ್ತೀವಿ ಅನ್ನೋದು ನೋಡೋಣ. ಇದೇ ಸೇಮ್ ನಾವು ಸೆಕೆಂಡ್ ಮತ್ತು ತರ್ಡ್ ಫ್ಲೋರ್ ಒಳಗೂ ಕೂಡ ಮಾಡಿರ್ತೀವಿ. ಸೊ ಇದ್ರೊಳಗೆ ಎಷ್ಟೆಷ್ಟು ಸೈಜಿಂದ ನಾವು ರೂಮ್ಸ್ ಪ್ರೊವೈಡ್ ಮಾಡಿರ್ತೀವಿ ಅನ್ನೋದನ್ನು ತೋರಿಸ್ತೀನಿ. ಆಮೇಲೆ ಇದು ನಾರ್ತ್ ಫೇಸಿಂಗ್ ಮನೆ ಆಗಿರ್ತೈತಿ. ಫಸ್ಟಿಗೆ ನಮ್ದಿಲ್ಲೇ ಸಿಟೌಟ್ ನೋಡ್ಬೋದು. ಇದನ್ನು ನಾವು ಸಿಕ್ಸ್ ಫೀಟ್ ಇಲ್ಲೇ ನಾವು ಸ್ಟೇರ್ ಕೇಸಿಗೆ ತೊಗೊಂಡಿರ್ತೀವಿ ವಿಡ್ತ್. ಸೊ ತ್ರೀ ಫೀಟ್ ಈ ಕಡೆ, ತ್ರೀ ಫೀಟ್ ಆ ಕಡೆ ನಾವು ತೊಗೊಂಡಿರ್ತೀವಿ. ಲ್ಯಾಂಡಿಂಗ್ ನಮ್ದು ಸಿಕ್ಸ್ ಫೀಟ್ ಇರ್ತೈತಿ. ಇಲ್ಲಿ ಒಳಗಡೆ ಬಂದರೆ ನಮ್ಮದು ಲಿವಿಂಗ್ ರೂಮ್ ಇಲ್ಲೇ ಟ್ವೆಲ್ ಬೈ ಫೋರ್ಟೀನ್ ಐತಿ. ಇದು ಏನಂತಂದ್ರೆ ಇಲ್ಲೇ ಪೂಜಾ ರೂಮ್ ಐತಲ್ಲ, ಇದು ಲಿವಿಂಗ್ ರೂಮ್ ಒಳಗೆ ನಮ್ದು ಇರ್ತೈತಿ. ಸಿಕ್ಸ್ ಬೈ ಫೋರ್ ಐತಿ ಇದು. ಸೊ ಇದನ್ನು ನಾವು ಇಲ್ಲೇ ಪ್ಲಸ್ ಮಾಡ್ಕೊಂಡ್ರೆ ಟ್ವೆಲ್ ಫೀಟ್ ಅಗಲ ನಮ್ದು ಇಲ್ಲಿ ಫೋರ್ಟೀನ್ ಫೀಟ್ ಉದ್ದ ಇದ್ದಿದ್ದು ಲಿವಿಂಗ್ ರೂಮ್ ಅವಾಗ ಏಯ್ಟೀನ್ ಫೀಟ್ ನಮ್ದು ಕನ್ಸಿಡರ್ ಆಗ್ತೈತಿ ಕಂಪ್ಲೀಟಾಗಿ ನಾವು ತೊಗೊಂಡ್ರೆ. ನೆಕ್ಸ್ಟ್ ಇಲ್ಲೇ ಲಿವಿಂಗ್ ರೂಮ್ ಒಳಗೆ ನಾವು ಒಂದು ಪೂಜಾ ರೂಮ್ ಪ್ರೊವೈಡ್ ಮಾಡಿರ್ತೀವಿ ಅವಾಗಲೇ ಹೇಳ್ದಂಗೆ. ಇದು ನಾರ್ತ್ ಈಸ್ಟ್ ಕಡೆ ನಾವು ಟುವರ್ಡ್ಸ್ ನಾರ್ತ್ ಈಸ್ಟ್ ನಾವೇನು ಮಾಡಿರ್ತೀವಿ ಅಂದ್ರೆ ಪೂಜಾ ರೂಮ್ ಮಾಡಿರ್ತೀವಿ. ಇಲ್ಲೇ ಸೌತ್ ಈಸ್ಟಿಗೆ ಹೋದಂಗೆ ಅಂದ್ರೆ ನಮ್ದು ಆಗ್ನೇಯ ದಿಕ್ಕಿನೊಳಗೆ ಇಲ್ಲೊಂದು ಕಿಚನ್ ಪ್ರೊವೈಡ್ ಮಾಡಿರ್ತೀವಿ. ಕಿಚನ್ ಸೈಜ್ ನೋಡೋದಾದ್ರೆ ಟ್ವೆಲ್ ಫೀಟ್ ನಮ್ದು ಅಗಲ ಐತಿ, ಹತ್ತು ಫೀಟ್ ನಮ್ದು ಇಲ್ಲೇ ಉದ್ದ ಐತಿ. ಸೊ ಇದ್ರೊಳಗೆ ನಾವು ಡೈನಿಂಗ್ ಟೇಬಲ್ ಕೂಡ ಹಾಕ್ಕೊಂಡು ಪ್ರೊವೈಡ್ ಮಾಡ್ಕೋಬೋದು ಇಲ್ಲೇ. ನೆಕ್ಸ್ಟ್ ಇಲ್ಲೇ ಕಿಚನಿಗೆ ಒಂದು ಯುಟಿಲಿಟಿನ ನಾವು ಪ್ರೊವೈಡ್ ಮಾಡಿರ್ತೀವಿ. ಯಾಕಂದ್ರೆ ಇದು ಫಸ್ಟ್ ಫ್ಲೋರ್ ಒಳಗೆ ನಮ್ಮದು ಮನೆ ಪ್ಲ್ಯಾನ್ ಇರೋದ್ರಿಂದ ಯುಟಿಲಿಟಿ ಕೊಟ್ಟರೆ ನಾವು ಅದು ನಮ್ಗೆ ಭಾಳ ಯೂಸ್ ಆಗ್ತೈತಿ. ಸೊ ಅದು ಎಷ್ಟೈತೆ ಅಂದ್ರೆ ವಿಡ್ತ್ ನಮ್ಮದು ಎರಡೂವರೆ ಫೀಟ್ ಅಗಲ ನಮ್ದು ಇಲ್ಲೇ ಯುಟಿಲಿಟಿ ಪ್ರೊವೈಡ್ ಮಾಡಿರ್ತೀವಿ. ಸೊ ಇದು ಎರಡೂವರೆ ಫೀಟ್ ಕಡಿಮೆ ಆಗ್ತೈತೆ ಅಂದ್ರೆ ನಾವು ಅದನ್ನು ಇನ್ನೊಂದು ಅರ್ಧ ಫೀಟ್ ಎಕ್ಸ್ಟೆಂಡ್ ಮಾಡಿಕೊಂಡು ತ್ರೀ ಫೀಟ್ ಬೇಕಾದ್ರೆ ಮಾಡ್ಕೋಬಹುದು. ಸೊ ಅದನ್ನು ನೆಕ್ಸ್ಟ್ ಇಲ್ಲೇ ನಾವು ಸೌತ್ ವೆಸ್ಟ್ ಡೈರೆಕ್ಷನ್ ಕಡೆ ಬಂದರೆ ನಮ್ದು ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಪ್ರೊವೈಡ್ ಮಾಡಿರ್ತೀವಿ. ಅದರದ್ದು ಸೈಜ್ ಎಷ್ಟೈತೆ ಅಂದ್ರೆ ಹತ್ತುವರೆ ಫೀಟ್ ಬೈ ಹನ್ನೆರಡು ಫೀಟ್ ಇದು ಮಾಸ್ಟರ್ ಬೆಡ್ರೂಮ್ ನಮ್ಮದು ಸೈಜ್ ಆಗಿರ್ತೈತಿ. ಇಲ್ಲೇ ನಾವು ಮಾಸ್ಟರ್ ಬೆಡ್ರೂಮ್ಗೆ ಒಂದು ಅಟ್ಯಾಚ್ ಆಗಿ ಒಂದು ಬಾಲ್ಕನಿನ ಕೂಡ ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಬಾಲ್ಕನಿ ಸೈಜು ವಿಡ್ತ್ ನಮ್ದೇನು ಆವಾಗಲೇ ನಮ್ದು ಯುಟಿಲಿಟಿ ಇತ್ತಲ್ಲ ಎರಡೂವರೆ ಫೀಟ್, ಸೇಮ್ ನಮ್ಮದು ಎರಡೂವರೆ ಫೀಟ್ ಇಲ್ಲೇ ಬಾಲ್ಕನಿ ಇರ್ತೈತಿ. ನೆಕ್ಸ್ಟ್ ಇಲ್ಲೇ ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚ್ ಆಗಿ ಇಲ್ಲೊಂದು ನಮ್ಮದು ಟಾಯ್ಲೆಟ್ ಮತ್ತು ಬಾತ್ರೂಮ್ ಇರ್ತೈತಿ. ಸೊ ಅದ್ರ ಸೈಜ್ ಆರು ಫೀಟ್ ಒಂಬತ್ತು ಇಂಚ್ ಅಗಲ, ನಾಲ್ಕೂವರೆ ಫೀಟ್ ಉದ್ದ ಇರ್ತೈತಿ. ಅದೇ ರೀತಿ ನಾವಿಲ್ಲ ಮಾಸ್ಟರ್ ಬೆಡ್ರೂಮಿಂದ ಈ ಕಡೆ ಬಂದರೆ ಇದು ತ್ರೀ ಡಿ ಒಳಗೆ ಯಾವ ರೀತಿ ಕಾಣ್ತೈತಿ ಅನ್ನೋದು ನಾನು ಕಂಪ್ಲೀಟಾಗಿ ತೋರಿಸ್ತೀನಿ ಅಲಾಂಗ್ ವಿತ್ ಎಲಿವೇಷನ್. ಇಲ್ಲೇ ನಾವು ಗೆಸ್ಟ್ ಬೆಡ್ರೂಮ್ನ ನಾರ್ತ್ ವೆಸ್ಟ್ ಡೈರೆಕ್ಷನ್ ಅಂದರೆ ವಾಯು ಒಳಗೆ ಪ್ರೊವೈಡ್ ಮಾಡಿರ್ತೀವಿ. ಸೊ ಅದ್ರ ಸೈಜ್ ಹತ್ತುವರೆ ಫೀಟ್ ಅಗಲ, ಒಂಬತ್ತು ಫೀಟ್ ನಮ್ಮದು ಉದ್ದ ಇರ್ತೈತಿ. ನೆಕ್ಸ್ಟ್ ಇಲ್ಲೇ ನಾವು ನೋಡೋದಾದ್ರೆ ಒಂದು ನಮ್ಮದು ಕಾಮನ್ ಟಾಯ್ಲೆಟ್ ಮತ್ತು ಬಾತ್ರೂಮ್ ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಸೊ ಅದು ಸೇಮ್ ನಮ್ಮದು ಅಟ್ಯಾಚ್ ಬಾತ್ರೂಮ್ ಏನಿರ್ತೈತಲ್ಲ ಅದೇ size six feet nine inch by four feet six inch ಇರ್ತೈತಿ. ಸೊ ಇದು ತ್ರೀ ಡಿ ಒಳಗೆ ಯಾವ ರೀತಿ ಕಾಣ್ತೈತೆ ಅನ್ನೋದನ್ನು ನಾನು ತೋರಿಸ್ತೇನೆ.
ಸೊ ಇವಾಗ ಈ ರೀತಿ ನಮ್ಮದು ಕಂಪ್ಲೀಟಾಗಿ ಇದು ಕಾಣ್ತೈತಿ. ಸೊ ಇಲ್ಲಿ ಕೆಳಗಡೆ ನಾವು ಕಂಪ್ಲೀಟ್ಲಿ ಇದನ್ನು ಏನಂತಂದ್ರೆ ನಮ್ಮ ಪಾರ್ಕಿಂಗಾಗಿ ಯೂಸ್ ಮಾಡಿರ್ತೀವಿ. ಸೊ ಈ ರೀತಿ ನಮ್ದು ಇಲ್ಲೇ ಪಾರ್ಕಿಂಗ್ ನೋಡ್ಬೋದು. ಇಲ್ಲೇ ಎರಡು ಕಾರು, ಆಮೇಲೆ ಈ ಕಡೆ ಎರಡು ಕಾರು, ಈ ಕಡೆ ಎರಡು ಕಾರ್ ನಿಂತಿರ್ತವೆ. ಸೊ ಫಸ್ಟ್ ನಾನು ಒನ್ ಬೈ ಒನ್ ತೋರಿಸ್ತೀನಿ. ಇವಾಗ ಫಸ್ಟ್ ಪಾರ್ಕಿಂಗ್ ತೋರಿಸ್ತೀನಿ ನಾನು, ಯಾವ ರೀತಿ ಕಾಣ್ತೈತೆ ಅಂತೇಳಿ. ಸೊ ಈ ರೀತಿ ಪಾರ್ಕಿಂಗ್ ನಮ್ಮದು ಇರ್ತೈತಿ, ನೋಡ್ಬೋದು. ಇಲ್ಲಿ ಕಾಲಮ್ ಪ್ಲೇಸಿಂಗ್ ಕೂಡ ನಾನು ಮಾಡಿರ್ತೀನಿ. ಸೊ ಈ ರೀತಿ ನಮ್ಮದು ಕಾರ್ ಆರಾಮಾಗಿ, ಇನ್ನೂ ಒಂದು ಕಾರ್ ಇಲ್ಲೇ ಬ್ಲೂ ಕಾರ್ ಪಕ್ಕ ಇನ್ನೊಂದು ಬ್ಲೂ ಕಾರ್ ನಿಲ್ತೈತಿ ಇಲ್ಲೇ. ಸೊ ಟೋಟಲಾಗಿ ಆಲ್ಮೋಸ್ಟ್ ನಮ್ಮದು ಫೈವ್ ಕಾರ್ಸ್ ನಮ್ಮದು ಇಲ್ಲೇ ನಿಲ್ತೈತಿ. ಸೊ ಇದು ನಮ್ಮದು ಗ್ರೌಂಡ್ ಫ್ಲೋರ್ ಪಾರ್ಕಿಂಗ್ ಆಯ್ತು. ನೆಕ್ಸ್ಟ್ ನಾವು ಇಲ್ಲೇ ನಾರ್ತ್ ವೆಸ್ಟ್ ಡೈರೆಕ್ಷನ್ ಒಳಗೆ ಸ್ಟೇರ್ ಕೇಸನ್ನು ಪ್ರೊವೈಡ್ ಮಾಡಿರ್ತೀನಿ, ಇಲ್ಲಿ ನೋಡ್ಬೋದು. ನೆಕ್ಸ್ಟ್ ಇಲ್ಲೇ ನಾವು ಫಸ್ಟ್ ಫ್ಲೋರ್ದು ತೋರಿಸ್ತೀನಿ ಈಗ. ಸೊ ಇದು ನಮ್ಮದು ಫಸ್ಟ್ ಫ್ಲೋರ್. ಇಲ್ಲೇ ಮೇಲ್ಗಡೆ ಹತ್ಕೊಂಡು ಬಂದರೆ ಮುಂದ್ಗಡೆ ನಾನು ಆವಾಗಲೇ ಏನು ಹೇಳಿದ್ನಲ್ಲ, ಸಿಕ್ಸ್ ಫೀಟ್ ಇಲ್ಲೇ ಮುಂದ್ಗಡೆ ನಮ್ಮದು ಸಿಟ್ಔಟ್ ಬಿಟ್ಟಿರ್ತೇವೆ ಅಂತೇಳಿ. ಅದೇ ನೆಕ್ಸ್ಟ್ ಅಲ್ಲಿಂದ ಒಳಗಡೆ ಬಂದರೆ ಟ್ವೆಲ್ ಬೈ ಫೋರ್ಟೀನ್ ನಮ್ದೇನು ಲಿವಿಂಗ್ ರೂಮ್ ಇತ್ತಲ್ಲ, ಈ ರೀತಿ ನಮ್ಗೆ ಅದು ಕಾಣ್ತೈತೆ ಮೇಲಿಂದ ನೋಡಿದಾಗ. ಸೊ ಇದನ್ನು ಸ್ವಲ್ಪ ಒಳಗೋಗಿ ಇನ್ ಡೆಪ್ತ್ ಹೋಗಿ ನಾನು ತೋರಿಸ್ತೀನಿ. ಈ ರೀತಿ ನಮ್ದು ಏನೈತಲ್ಲ ಇದು ಕಾಣ್ತೈತಿ. ಸೊ ಇಲ್ಲಿ ಟಿ ವಿ ಯೂನಿಟ್ ಇರ್ತೈತಿ. ನೆಕ್ಸ್ಟ್ ಈ ಕಡೆ ಬಂದರೆ ನಾನು ಆವಾಗಲೇ ಹೇಳಿದೆ ಪೂಜಾ room, six by four Pooja room. ಈ ರೀತಿ ನಮ್ಮದು ಪೂಜಾ ರೂಮಿಗೆ ನಾವು ಡಬಲ್ ಡೋರ್ನ ಪ್ರೊವೈಡ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲೇ ಸೌತ್ ಈಸ್ಟ್ ಕಡೆ ಬಂದ್ವಿ ಅಂದರೆ ಕಿಚನ್ ಇಲ್ಲೇ ನೋಡ್ಬೋದು. ಸೊ ಈ ಜಾಗದಾಗ ಇಲ್ಲೇನು ಕಾಣ್ತೈತಲ್ಲ, ಇಲ್ಲೇ ಒಂದು ಸ್ಮಾಲ್ ಡೈನಿಂಗ್ ಟೇಬಲ್ ಕೂಡ ನಾವು ಪ್ಲೇಸ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲೇ ಕಿಚನ್ ಒಳಗಡೆ ಬಂದರೆ ನಾವು ಈ ರೀತಿ ನಮ್ದು ಸೊ ಇಲ್ಲೇ ನಮ್ಮದು ಸಿಂಕ್ ಆಗಿರ್ಬೋದು, ಅಥವಾ ಇಲ್ಲೇ ಸ್ಟೋವ್, ಸೌತ್ ಈಸ್ಟ್ ಕಡೆ ಬಂದರೆ ಸ್ಟೋವ್ ಇರ್ತೈತಿ. ನೆಕ್ಸ್ಟ್ ಆಮೇಲೆ ಇಲ್ಲೇ ಸೌತ್ ಕಡೆ ನಮ್ಮದು ಕಿಚನ್ ಕಟ್ಟಿಯೊಳಗೆ ನಾವು ಇನ್ನು ಈ ಥರ ಕಿಚನ್ ಐಟಮ್ಸ್ನ ಇಟ್ಕೋಬೋದು. ಸೊ ಇದು ಎಲ್ ಶೇಪ್ ಕಿಚನ್ ಕಟ್ಟೆ ಈ ಥರ ಕಾಣ್ತೈತಿ ನಮ್ಮದು. ಆಮೇಲೆ ಇಲ್ಲೇ ನಾನು ಬಾಲ್ಕನಿ ಅಂತ ಹೇಳಿದೆ, ಬಾಲ್ಕನಿ ಈ ಥರ ನಮ್ಮದು ಬಾಲ್ಕನಿ ಕಾಣ್ತೈತಿ. ಸೊ ಇಲ್ಲೇ ಒಂದು ವಾಷಿಂಗ್ ಮಿಷಿನ್ ಕೂಡ ನಾನು ಪ್ಲೇಸ್ ಮಾಡೀನಿ. ಸೊ ಈ ರೀತಿ ನಾವು ಈ ಕಡೆ ಗ್ರಿಲ್ ಹಾಕೊಂಡ್ರೆ ಸುತ್ತಲೂ ಬಾಲ್ಕನಿ ನಮ್ಮದು ಈ ರೀತಿ ಕಾಣ್ತೈತಿ. ಸೊ ಇದನ್ನು ಟಾಪ್ ವ್ಯೂ ನಾನು ತೋರಿಸ್ತೀನಿ. ಈ ರೀತಿ ನಮ್ಮದು. ಸೊ ಇಲ್ಲೇ ಕಿಚನ್ ಏನೈತಲ್ಲ ಇಲ್ಲೇ ನೋಡ್ಬೋದು, ಈ ರೀತಿ ಕಾಣ್ತೈತಿ. ನೆಕ್ಸ್ಟ್ ಇಲ್ಲೇ ಅಡ್ಜಸೆಂಟಾಗಿ ನಮ್ಮದು ಮಾಸ್ಟರ್ ಬೆಡ್ರೂಮ್ ಅಂತ ಹೇಳಿದೆ. ಮಾಸ್ಟರ್ ಬೆಡ್ರೂಮ್ ಇಲ್ಲೇ ನೋಡ್ಬೋದು, ಈ ರೀತಿ ನಮ್ಮದು ಮಾಸ್ಟರ್ ಬೆಡ್ರೂಮ್ ಕಾಣ್ತೈತಿ. ಸೊ ಇದಕ್ಕೆ ಅಡ್ಜಸೆಂಟಾಗಿ ನಾನು ಇಲ್ಲೊಂದು ಬಾಲ್ಕನಿ ಅಂತ ಹೇಳಿದೆ. ಬಾಲ್ಕನಿ ಈ ರೀತಿ ಇಲ್ಲೇ ಮೇಲ್ಗಡೆಯಿಂದ ಬರ್ತೀನಿ, ಈ ರೀತಿ ಕಾಣ್ತೈತಿ ನಮ್ಮದು. ಸೊ ಇಲ್ಲೇ ನೋಡ್ಬೋದು, ಈ ರೀತಿ ನಾವು ಚೇರ್ ಹಾಕ್ಕೊಂಡು ಇಲ್ಲೇ ಮುಂದ್ಗಡೆ ಗ್ಲಾಸ್ ನಾವು ಬ ಗ್ಲಾಸ್ ಬಾಲ್ಕನಿಗೆ ಗ್ಲಾಸ್ ಈ ಥರ ಹಾಕ್ಕೊಂಡು ನಾವು ಇದನ್ನು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲೇ ಅಟ್ಯಾಚ್ ಆಗಿ ಒಂದು ಟಾಯ್ಲೆಟ್ ರೂಮ್ ಅಂದೆ. ಸೊ ಅದರ ಡೋರ್ ಇಲ್ಲೇ ಐತಿ, ಅದನ್ನು ಇಲ್ಲೇ ಟಾಪಿಂದ ನಾನು ತೋರಿಸ್ತೀನಿ. ಸೊ ಈ ರೀತಿ ನಮ್ಮದು ಇಲ್ಲೇ ಟಾಯ್ಲೆಟ್ ರೂಮ್ ಇರ್ತೈತೆ ಅಟ್ಯಾಚ್ ಆಗಿ ನೋಡ್ಬೋದು. ಇಲ್ಲೇ ಸಿಂಕ್, ಆಮೇಲೆ ಕಮೋಡ್, ಆಮೇಲೆ ಶವರದ್ದು ಇಲ್ಲೇ ನಾವು ಪ್ಲೇಸ್ ಮಾಡಿರ್ತೀವಿ. ಅದೇ ರೀತಿ ಮಾಸ್ಟರ್ ಬೆಡ್ರೂಮ್ ಎದುರುಗಡೆ ಇಲ್ಲೇ ನಮ್ಮದು ಗೆಸ್ಟ್ ಬೆಡ್ರೂಮ್. ಗೆಸ್ಟ್ ಬೆಡ್ರೂಮ್ ಇಲ್ಲೇ ನೋಡ್ಬೋದು, ಒಂದು ಕಾಮನ್ ಟಾಯ್ಲೆಟನ್ನು ಕೂಡ ನಾವು ಪ್ರೊವೈಡ್ ಮಾಡಿರ್ತೀವಿ. ಸೇಮ್ ಆ್ಯಸ್ ಇಲ್ಲೇ ನಮ್ದು ಏನಂದ್ರೆ ಅಟ್ಯಾಚ್ ಐತಲ್ಲ, ಅದೇ ರೀತಿ ಇಲ್ಲೇ ನಾವು ಪ್ರೊವೈಡ್ ಮಾಡಿರ್ತೀವಿ. Six feet nine inch by four feet six inch ಇದು ಸೈಜ್ ಆಗಿರ್ತೈತಿ. ನೆಕ್ಸ್ಟ್ ಇಲ್ಲೊಂದು ಗೆಸ್ಟ್ ಬೆಡ್ರೂಮ್ ಪ್ರೊವೈಡ್ ಮಾಡಿರ್ತೀವಿ, ಈ ರೀತಿ ಇರ್ತೈತಿ ಅದು. So guest bedroom ಹತ್ತುವರೆ ಬೈ ಒಂಬತ್ತೈತಿ ಇದು. ಈ ರೀತಿ ಕಾಣ್ತೈತೆ ನಮಗಿದು. ಸಾಕಷ್ಟು ಸ್ಪೇಸ್ ಇನ್ನೂ ಉಳಿತೈತೆ ನಮಗೆ ಇಲ್ಲೇ. ವಾರ್ಡ್ರೋಬ್ ಅದನ್ನೆಲ್ಲ ಪ್ಲೇಸ್ ಮಾಡಿನೂ ನಮಗೆ ಸಾಕಷ್ಟು ಇಲ್ಲೇ ಪ್ಲೇಸ್ ಉಳಿತೈತಿ. ಸೊ ಈ ರೀತಿ ನಮ್ದು ಕಾಣ್ತೈತಿ. ನೆಕ್ಸ್ಟ್ ಇಲ್ಲೇ ನಾವು ಹೊರಗಡೆಯಿಂದ ಸ್ಟೇರ್ ಕೇಸ್ ಮೇಲೆ ಹತ್ಕೊಂಡು ಹೋದ್ರೆ, ನಾವು ಈ ರೀತಿ ಮೇಲೆ ಹೋದ್ರೆ ನಮ್ಮದು ಸೆಕೆಂಡ್ ಫ್ಲೋರಿಗೆ ಇಲ್ಲೇ ಬಂದು ಟಚ್ ಆಗ್ತೀವಿ. ಸೊ ಇವಾಗ ನಾವು ಸೆಕೆಂಡ್ ಫ್ಲೋರ್ ಇಲ್ಲೇ ನೋಡ್ಬೋದು. ಇದರಲ್ಲಿ ಇವಾಗ ನಾವು ಸೆಕೆಂಡ್ ಫ್ಲೋರಿಗೆ ಬಂದ್ವಿ. ಸೆಕೆಂಡ್ ಫ್ಲೋರಲ್ಲೂ ಕೂಡ ಸೇಮ್ ಕೆಳಗಡೆ ಏನು ಮಾಡಿರ್ತೀವಲ್ಲ, ಅದನ್ನು ಇಲ್ಲಿ ರೆಪ್ಲಿಕೇಟ್ ಮಾಡಿರ್ತೀವಿ. ನೆಕ್ಸ್ಟ್ ತರ್ಡ್ ಫ್ಲೋರ್, ಆಮೇಲೆ ಫೋರ್ತ್ ಫ್ಲೋರ್ ನಮ್ದು ಏನಂದರೆ ಟೆರೆಸ್ ಇರ್ತೈತಿ. ಸೊ ಈ ರೀತಿ ನಾವು ನೋಡ್ಬೋದು ಇಲ್ಲೇ ಟೆರೆಸ್. ಇಲ್ಲೇ ನಾನು ಆವಾಗಲೇ ಹೇಳಿದೆ, ಇಲ್ಲಿ ಏನಂತಂದರೆ ಫೋರ್ತ್ ಮತ್ತು ಫಿಫ್ತ್ ಫ್ಲೋರ್ ನಾವು ಏನು ಮಾಡ್ಕೋಬೋದು ಅಂದರೆ ಡುಪ್ಲೆಕ್ಸ್ ಹೌಸ್ ಮಾಡ್ಕೋಬೋದು. ಅಂದ್ರೆ ಈ ಮೂರು ಮನೆನ ನಾವು ಬಾಡಿಗೆ ಕೊಟ್ಟು ಫೋರ್ತ್ ಮತ್ತು ಫಿಫ್ತ್ ಒಳಗೆ ನಾವೇ ಇರ್ತೀವಿ ಓನರ್ ಅಂತಂದರೆ ಅಲ್ಲಿ ನಾವು ಡುಪ್ಲೆಕ್ಸ್ ಮಾಡ್ಕೋಬೋದು. ಆಮೇಲೆ ಇದನ್ನು ನಾವು ಇಲ್ಲಿ ಬರೀ ತರ್ಡ್ ಫ್ಲೋರ್ ತನಕ ಇರೋದ್ರಿಂದ ನಾನು ಯಾವುದೇ ರೀತಿಯಾದಂಥ ಲಿಫ್ಟ್ ಪ್ರೊವೈಡ್ ಮಾಡಿಲ್ಲ. ನಾವು ಫೋರ್ತ್ ಫಿಫ್ತ್ ತನಕ ಹೋದರೆ ಲಿಫ್ಟ್ ಪ್ರೊವೈಡ್ ಮಾಡ್ಬೇಕಾಗ್ತೈತಿ. ಸೊ ಅದನ್ನು ನಾನು ನೆಕ್ಸ್ಟ್ ಪ್ಲ್ಯಾನ್ ಒಳಗೆ ಅಲಾಂಗ್ ವಿತ್ ಲಿಫ್ಟ್ ಯಾವ ರೀತಿ ಮಾಡ್ಕೋಬೋದು ಅನ್ನೋದು ತೋರಿಸ್ತೀನಿ. ನೆಕ್ಸ್ಟ್ ಇದ್ರೊಳಗೆ ನಾವು ಲಿಫ್ಟನ್ನು ಪ್ರೊವೈಡ್ ಮಾಡ್ಕೋಬಹುದು. ಸೊ ಅಲ್ಲಿ ನಾನು ಯಾವುದೇ ರೀತಿಯಾದಂಥ ಲಿಫ್ಟ್ ಪ್ರೊವೈಡ್ ಮಾಡಿರೋದಿಲ್ಲ. ನೆಕ್ಸ್ಟ್ ಪ್ಲ್ಯಾನ್ ಒಳಗೆ ಜಿ ಪ್ಲಸ್ ಫೈ ಜಿ ಒಳಗೆ ಗ್ರೌಂಡ್ ಒಳಗೆ ಒನ್ ಬೆಡ್ರೂಮ್ ಮನೇನ ಬಾಡಿಗೆ ಕೊಟ್ಟು ಅಲ್ಲಿ ಪಾರ್ಕಿಂಗ್ ಮಾಡಿಕೊಂಡು first floor, second floor, third ಫ್ಲೋರ್ನ ನಾವು ಎರಡು ಬೆಡ್ರೂಮದ ಮನೇನ ಬಾಡಿಗೆ ಕೊಟ್ಟು ಫೋರ್ ಮತ್ತು ಫೈವ್ ಒಳಗೆ ಡುಪ್ಲೆಕ್ಸ್ ಮನೆ ಮಾಡಿಕೊಂಡು ಓನರ್ ಯಾವ ರೀತಿ ನಾವು ಇರ್ಬೇಕು ಅನ್ನೋದನ್ನು ಕೂಡ ನಾನು ಪ್ಲ್ಯಾನ್ ಮಾಡಿ ನೆಕ್ಸ್ಟ್ ಪ್ಲ್ಯಾನ್ ನಾಳೆ ಅಥವಾ ನಾಡಿದ್ದು ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತಿಂದ ಪ್ಲ್ಯಾನ್ ಇದಾಗಿತ್ತು ಕಂಪ್ಲೀಟಾಗಿ. ಸೊ ಈ ರೀತಿ ನಾವು ಪ್ಲ್ಯಾನ್ ನಮ್ಮದು ಕಾಣ್ತೈತಿ. ಈ ಕಡೆ ನೋಡ್ಬೋದು ಬಾಲ್ಕನಿ ಅಂತ ಏನು ಹೇಳಿದ್ನಲ್ಲ, ಈ ರೀತಿ ನಮ್ಮದು ಮಾಸ್ಟರ್ ಬೆಡ್ರೂಮ್ ಬಾಲ್ಕನಿ ಇಲ್ಲೇ ಸೌತ್ ಡೈರೆಕ್ಷನ್ನಿಗೆ ಮಾಸ್ಟರ್ ಬೆಡ್ರೂಮ್ ಬಾಲ್ಕನಿ ನಾವು ಪ್ರೊವೈಡ್ ಮಾಡಿರ್ತೀವಿ. ಯಾಕಂದರೆ ಇದು ಫ್ರಂಟ್ ಡೋರ್ ಇರೋದು ನಾರ್ತ್ ಫೇಸಿಂಗ್ ಐತಿ. ಸೊ ನಮ್ದು ಇಲ್ಲಿ ಮಾಸ್ಟರ್ ಬೆಡ್ರೂಮದ್ದು ಸೌತ್ ಕಡೆ ನಮ್ಮದು ಬಾಲ್ಕನಿ ಬರ್ತೈತಿ. ಇಲ್ಲೇ ಸೆಟ್ ಬ್ಯಾಕ್ ಬಿಟ್ಟಾಗ ಮಾತ್ರ ನಾವು ಈ ರೀತಿ ಬಾಲ್ಕನಿ ಇಲ್ಲೇ ನೋಡ್ಬೋದು. ಇಲ್ಲಿ ನಾನು ಸೆಟ್ ಬ್ಯಾಕ್ ಇಲ್ಲೇ ನೋಡ್ರಿ, ಇದು ಇಲ್ಲೇ ನಮ್ಮದು ಕಾಲಮ್ ಐತಿ. ಸೊ ಇಲ್ಲಿ ತನಕ ನಮ್ಮದು ಮನೆ ಕಾಂಪೌಂಡ್ ಐತಿ. ಸೊ ಅಲ್ಲಿಗೆ ನಾವು ಏನಂತಂದ್ರೆ ಅಲ್ಲಿ ತನಕ ನಾವು ಇದನ್ನು ಏನಂದ್ರೆ ಬಾಲ್ಕನಿ ಮಾಡ್ಕೊಂಡಿರ್ತೀವಿ. ಸೊ ಇದು ಆಪ್ಷನಲ್, ಬಾಲ್ಕನಿಯನ್ನು ಏನು ಕಾನ್ಸೆಪ್ಟ್ ಐತಲ್ಲ ಇದು ಆಪ್ಷನಲ್. ಈ ಕಡೆನೂ ಇಲ್ಲೇ ನಾವು ಜಾಗ ಬಿಟ್ಟಿರ್ತೀವಿ. ನೆಕ್ಸ್ಟ್ ಈ ಕಡೆನೂ ಇಲ್ಲೇ ನಾವು ಜಾಗ ಬಿಟ್ಟಿರ್ತೀವಿ. ಸೊ ಇದು ಯಾವ ರೀತಿ ಅಂದ್ರೆ ಇವಾಗ ಏನು ಬಿ ಬಿ ಎಂ ಪಿದು ಹೊಸ ರೂಲ್ಸ್ ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಅನ್ನತ್ತಾರಲ್ಲ, ಆ ರೀತಿ ಮಾಡ್ಕೊಂಡ್ರೆ, ಆ ರೀತಿ ಅದೇನಾರ ರೂಲ್ಸ್ ಜಾರಿಗೆ ಬಂದರೆ ಯಾವ ರೀತಿ ನಾವು ಸೆಟ್ ಬ್ಯಾಕ್ ಬಿಟ್ಟು ಪ್ಲ್ಯಾನ್ ಮಾಡ್ಬೇಕು ಅನ್ನೋದನ್ನು ಇದ್ರಾಗ ತೋರಿಸಿರ್ತೀನಿ. ಸೊ ಇದು ಕಂಪ್ಲೀಟ್ ಇದು ಆಗಿ ಇವತ್ತಿನ ಪ್ಲ್ಯಾನ್ ಇದಾಗಿತ್ತು. ನಿಮಗೆಲ್ಲರಿಗೂ ಪ್ಲ್ಯಾನ್ ಲೈಕ್ ಆಗೈತೆ ಅನ್ಕೊತೀನಿ. ಸೊ ನೀವು ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಪ್ಲ್ಯಾನನ್ನು ಶೇರ್ ಮಾಡಿರಿ. ನಾನು ನಾನು ಸಾಕಷ್ಟು ಪ್ಲ್ಯಾನ್ಸ್ಗಳನ್ನು ಅಪ್ಲೋಡ್ ಮಾಡೇನಿ ಈಗಾಗಲೇ. ಇನ್ನೂ ಹೆಚ್ಚಿನ ಪ್ಲ್ಯಾನ್ಸ್ಗಳನ್ನು ಅಪ್ಲೋಡ್ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ನೀವು ಕೂಡ ಯಾ ನಮ್ಗೆ ಸ್ವಲ್ಪ ಸಪೋರ್ಟ್ ಮಾಡಿರಿ, ನಮ್ಮ ಪ್ಲ್ಯಾನ್ಸ್ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಜೊತೆ. ಸೊ ಇವತ್ತಿನ ಪ್ಲ್ಯಾನ್ ಇದಾಗಿತ್ತು. ಎಲ್ಲರಿಗೂ ಧನ್ಯವಾದ, ಟೇಕ್ ಕೇರ್. ಮತ್ತು ನಾಳೆ ಜಿ ಪ್ಲಸ್ ಫೈವ್ ಜೊತೆ ನಾನು ಬರ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಟೇಕ್ ಕೇರ್, ಧನ್ಯವಾದ. ಸೊ ಎಲ್ಲರಿಗೂ ಪ್ಲ್ಯಾನ್ ಲೈಕ್ ಆಯ್ತು ಅನ್ಕೊತೀನಿ. ಸೊ ಇದೇ ರೀತಿ ಪ್ಲ್ಯಾನ್ ನೋಡೋಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಹೆಲ್ಪ್ ಆಗ್ತಿತ್ತು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.